ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತ ಮಾಡ್ತಾ ಭಾಳ ದಿವಸದ ನಂತರ ತಮ್ಮನ್ನೆಲ್ಲ ಭೇಟಿ ಮಾಡುವಂಥ ಅವಕಾಶ ಸಿಕ್ಕಿದೆ ಹಾಗಾಗಿ ತಮಗೆಲ್ಲ ಅಭಿನಂದನೆಯನ್ನು ಹೇಳಿ ಇವತ್ತು ನಾನು ಹುಬ್ಬಳ್ಳಿಗೆ ಬಂದಿರತಕ್ಕಂಥದ್ದು ಈ ರಾಜ್ಯದಲ್ಲಿ ಈ ಭಾಗದಲ್ಲಿ ವಿಶೇಷವಾಗಿ ಹುಬ್ಬಳ್ಳಿಯಲ್ಲಿ ನಡೆದಂಥ ಎರಡು ಕೊಲೆಗಳು ಅವುಗಳನ್ನು ತಾವೆಲ್ಲರೂ ಕೂಡ ಭಾಳ ಸೂಕ್ಷ್ಮವಾಗಿ ಮಾನವೀಯತೆಯ ದೃಷ್ಟಿಯಿಂದ ತಾವೆಲ್ಲರೂ ಕೂಡ ನೋಡಿದ್ದೀರಿ ವಿಶೇಷವಾಗಿ ವಸ್ತುಸ್ಥಿತಿಯನ್ನು ಇಡೀ ರಾಜ್ಯಕ್ಕೆ ದೇಶಕ್ಕೆ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಮಾಧ್ಯಮದ ಮೂಲಕ ಜನಸಮುದಾಯದ ಗಮನಕ್ಕೆ ತಂದಿದ್ದೀರಿ ಒಂದು ರೀತಿಯಲ್ಲಿ ತಮಗೆ ಅಭಿನಂದನೆಯನ್ನು ಕೂಡ ಇದು ಮೊದಲನೆಯದು ಹದಿನೆಂಟು ನಾಲ್ಕು ಇಪ್ಪತ್ತ್ನಾಲ್ಕು ನೇಹಾ ಎನ್ನುತಕ್ಕಂಥ ಇಪ್ಪತ್ತ್ಮೂರು ವರ್ಷದ ಹೆಣ್ಮಗಳು ಅವಳನ್ನು ಫಯಾಸ್ ತಂದೆ ಬಾಬಾ ಸಾಹೇಬ್ ಕೊಂದು ನಾಯ್ಕ್ ಅಂತಕ್ಕಂಥ ಹೆಸರಿನ ವ್ಯಕ್ತಿ ಕೊಲೆ ಮಾಡ್ತಾನೆ ಅದರ ಹಿನ್ನೆಲೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಅನೇಕ ವಿಚಾರಗಳನ್ನು ನಾನು ತಮಗೆ ಹೇಳೋದಕ್ಕೆ ಬರೋದಿಲ್ಲ ಯಾಕೆಂದರೆ ತನಿಖೆ ನಡೀತಾ ಇದೆ ನಾವು ಸರ್ಕಾರದಲ್ಲಿ ನಮ್ಮ ಗಮನಕ್ಕೆ ಬಂದ ತಕ್ಷಣ ಅದನ್ನು ಪೊಲೀಸ್ನವರು ಒಂದು ಗಂಟೆ ಸುಮಾರು ಒಂದು ಗಂಟೆಯಲ್ಲಿ ಅವನನ್ನು ಸೆಕ್ಯೂರ್ ಮಾಡ್ತಾರೆ ಅದರ ಹಿನ್ನೆಲೆಯನ್ನು ಮತ್ತು ಅದು ಯಾಕೆ ಮರ್ಡರ್ ಆಗಿದೆ ಅವನು ಯಾಕೆ ಅವರನ್ನು ಮರ್ಡರ್ ಮಾಡಿದ್ದಾನೆ ಈ ಎಲ್ಲ ವಿಚಾರಗಳು ಕೂಡ ಈಗ ತನಿಖೆ ಇರೋದರಿಂದ ನಾನೇನೂ ಕೂಡ ಹೆಚ್ಚು ವಿವರಣೆಯನ್ನು ಕೊಡೋದಕ್ಕೆ ಹೋಗೋದಿಲ್ಲ ದಯಮಾಡಿ ಕ್ಷಮಿಸಬೇಕು ತಕ್ಷಣ ನಾವು ಅದನ್ನು ಸ್ಪೆಷಲ್ ಇನ್ವೆಸ್ಟಿಗೇಷನ್ಗೆ ಸಿ ಐ ಡಿಗೆ ಕೊಟ್ಟು ಅದನ್ನು ತನಿಖೆ ನಡೀತಾ ಇದೆ ಇದರಲ್ಲಿ ಅನೇಕ ಜನ ದುರದೃಷ್ಟವಶಾತ್ ಅನೇಕ ಜನ ರಾಜಕೀಯ ಬಣ್ಣವನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡಿದರು ಆದರೆ ಭಾಳ ಮುಖ್ಯವಾಗಿ ಇಲ್ಲಿ ಆಗ್ಬೇಕಾಗಿರ್ತಕ್ಕಂಥದ್ದು ಆ ವ್ಯಕ್ತಿ ಏನು ಫಯಾಜ್ ಅಂತಕ್ಕಂಥವನು ಯಾವ ಉದ್ದೇಶಕ್ಕಾಗಿ ಆ ನೇಹಾಳನ್ನು ಮರ್ಡರ್ ಮಾಡಿದ್ದಾನೆ ಮಾಡ್ತಾ ಮಾಡಿದ್ದಾನೆ ಅನ್ನುವಂಥದ್ದು ಬಗ್ಗೆ ಹೆಚ್ಚು ನಾವು ಗಮನಿಸಬೇಕಾಗಿರುವಂಥದ್ದು ಅದನ್ನೇ ನಾವು ಇವತ್ತು ಮೂಲವಾಗಿ ಇನ್ವೆಸ್ಟಿಗೇಷನ್ನಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ಅನೇಕ ಜನ ಅನೇಕ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ ಅದೆಲ್ಲವನ್ನು ಕೂಡ ನಾವು ಇಲಾಖೆಯಲ್ಲಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗಮನಿಸಿದೆ ಯಾವ ಯಾವ ಆ್ಯಂಗಲ್ನಲ್ಲಿ ತನಿಖೆ ಮಾಡಬೇಕು ಮೂಲತಃ ಇದರ ಸತ್ಯಾಂಶವನ್ನು ಹೊರಗೆ ತರಬೇಕು ಅದರ ಮೂಲಕ ಆ ವ್ಯಕ್ತಿಗೆ ಶಿಕ್ಷೆ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮ ಮೂಲ ಉದ್ದೇಶ ಅದನ್ನ ಇಲಾಖೆ ಈಗಾಗಲೇ ಮಾಡ್ತಾ ಇದೆ ಒಂದತ್ತು ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸುತ್ತೇನೆ ಯಾವುದೇ ಕಾರಣಕ್ಕೂ ಯಾವ ಒತ್ತಡ ಇರಲಿ ಅಥವಾ ಯಾವುದೇ ರೀತಿಯ ತನಿಖೆಯಲ್ಲಿ ನಿರಾಸಕ್ತಿ ಆಗಲಿ ಆಗೋದಕ್ಕೆ ಬಿಡೋದಿಲ್ಲ ಆ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದೇ ನಮ್ಮೆಲ್ಲರ ಮೂಲ ಉದ್ದೇಶ ಅದಕ್ಕೆ ಏನೆಲ್ಲ ಎವಿಡೆನ್ಸ್ಗಳು ಬೇಕು ಬೇಕು ಅಂತ ಹೇಳಿ ಅದನ್ನ ನೋಡಬೇಕು ಅನ್ನುವಂಥದ್ದನ್ನ ಅವರು ಪೊಲೀಸ್ ಇಲಾಖೆ ಮಾಡುತ್ತೆ ಎರಡನೇ ಕೊಲೆ ಹದಿನೈದು ಐದು ಇಪ್ಪತ್ನಾಲ್ಕರಲ್ಲಿ ಕುಮಾರಿ ಅಂಜಲಿ ಅನ್ನತಕ್ಕಂಥ ಹೆಣ್ಣು ಅಂಜಲಿ ತಂದೆ ಮೋಹನ ಅಂಬಿಗೇರ ಆ ಹೆಣ್ಮಗಳ ವಯಸ್ಸು ಇಪ್ಪತ್ತು ವರ್ಷ ಗಿರೀಶ್ ಸಾವಂತ ಸಾವಂತ ಅಂತಕ್ಕಂಥ ವ್ಯಕ್ತಿ ಆಕೆಯನ್ನು ಕೊಲೆ ಮಾಡ್ತಾನೆ ಈ ಈ ಕೊಲೆಯನ್ನು ಕೂಡ ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ ಇವತ್ತು ನಾನು ತಮ್ಮ ಮುಂದೆ ಪ್ರಕಟಣೆ ಮಾಡೋದಕ್ಕೆ ಬಯಸ್ತೇನೆ ಈ ಒಂದು ಕೇಸನ್ನು ಕೂಡ ಸಿ ಐ ಡಿಗೆ ಕೊಡ್ತೇವೆ ವಿ ಆರ್ ಗೋಯಿಂಗ್ ಟು ಎಂಟ್ರೆಸ್ಟ್ ದಿಸ್ ಕೇಸ್ ಆಲ್ಸೋ ಟು ಸಿ ಐ ಡಿ ಅದು ಇಲ್ಲಿವರೆಗೂ ಮಾಡಿರಲಿಲ್ಲ ಇವತ್ತು ಈಗ ನಾನು ತಮ್ಮ ಮುಂದೆ ಪ್ರಕಟಣೆ ಮಾಡ್ತಾ ಇದ್ದೇನೆ ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಆದೇಶ ಹೊರಡುತ್ತೆ ಈ ಪ್ರಕರಣ ಕೂಡ ಭಾಳ ಗಂಭೀರವಾಗಿ ಇರ್ತಕ್ಕಂಥದ್ದು ಆ ಕುಟುಂಬ ಈಗ ಎರಡೂ ಕುಟುಂಬಕ್ಕೆ ನಾನು ಭೇಟಿ ಕೊಟ್ಟಿದ್ದೇನೆ ಈ ಅಂಜಲಿ ಅನ್ನೋತಕ್ಕಂಥ ಕುಟುಂಬ ಅತ್ಯಂತ ಬಡತನದಿಂದ ತಂದೆ ತಾಯಿಗಳು ಇಲ್ಲದೆ ಅವರ ಅಜ್ಜಿ ಅವರು ಬೆಳೆಸಿರ್ತಕ್ಕಂಥ ಹೆಣ್ಮಗಳು ಪ್ರತಿನಿತ್ಯ ಕೂಲಿ ಮಾಡಿ ದುಡಿದು ತಿಂತಕ್ಕಂಥವರು ಅವಳನ್ನು ಭೀಕರವಾಗಿ ಕೊಲೆ ಮಾಡಬೇಕು ಅನ್ನೋದಾದರೆ ಯಾವ ಉದ್ದೇಶಕ್ಕೆ ಅವನು ಮಾಡಿದ್ದಾನೆ ಅನ್ನೋದನ್ನು ಅವನನ್ನು ಕೂಡ ಈಗಾಗಲೇ ಪೊಲೀಸ್ ಸೆಕ್ಯೂರ್ ಮಾಡಿದ್ದಾರೆ ಅರೆಸ್ಟ್ ಮಾಡಿದ್ದಾರೆ ಅದನ್ನು ಕೂಡ ನಾವು ಕಣ್ಣಿಡಿಬೇಕಾಗ್ತದೆ ಮತ್ತು ಅದಕ್ಕೆ ತನಿಖೆ ಈಗಾಗಲೇ ಶುರುವಾಗಿರ್ತಕ್ಕಂಥದ್ದು ಹಾಗಾಗಿ ಈ ಎರಡೂ ಕೊಲೆಗಳು ಈ ಭಾಗದಲ್ಲಿ ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ನಡೆದಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ ಮತ್ತು ಇಂಥ ಘಟನೆಗಳು ಆಗಬಾರದು ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗೋದಿಲ್ಲ ಅದಕ್ಕಾಗಿ ನಾನು ಚುನಾವಣೆ ಇತ್ತು ನಮ್ಮೆಲ್ಲ ನಾಯಕರುಗಳು ಈ ಭಾಗದಲ್ಲಿ ಪ್ರಗಿಯು ಕ್ಯಾನ್ವಾಸ್ ಮಾಡೋದಕ್ಕೆ ಬಂದಾಗ ಅವರೆಲ್ಲ ಬಂದು ನೋಡಿ ಹೋಗಿದ್ದಾರೆ ಮುಖ್ಯಮಂತ್ರಿಗಳಾದಿಯಾಗಿ ಅನೇಕ ಜನ ಮತ್ತು ಸ್ಥಳೀಯ ಶಾಸಕರುಗಳು ಮುಖಂಡರುಗಳು ಎಲ್ಲ ಭೇಟಿ ಮಾಡಿದ್ದಾರೆ ಜೊತೆಗೆ ನಮಗೊಂದು ಒಂದು ರೀತಿ ಅನ್ರಿಟನ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ತಕ್ಷಣ ಹೋಮ್ ಮಿನಿಸ್ಟರ್ ಹೋಗಬಾರ್ದು ಎವಿಡೆನ್ಸ್ಗಳು ಮತ್ತೊಂದು ಅಲ್ಲೆಲ್ಲ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಡುತ್ತೆ ನೀವು ಹೋದರೆ ಅಂತೇಳಿ ನಮ್ಮನ್ನು ಇಲಾಖೆಯವರು ಸ್ವಲ್ಪ ನಿಧಾನಕ್ಕೆ ಕಳಿಸ್ತಾರೆ ಆ ಕಾರಣದಿಂದ ಸ್ವಲ್ಪ ತಡ ಆಗಿರ್ಬೋದು ಆದರೆ ಕೂಡ ಅಲ್ಲಿಂದಲೇ ನಾನು ಪ್ರತಿನಿತ್ಯ ಇದನ್ನೆಲ್ಲ ಮಾನಿಟ್ರ್ ಮಾಡ್ತಾ ಇದ್ದೆ ಪ್ರತಿ ದಿವಸ ಮಾಹಿತಿಯನ್ನು ಕೂಡ ನಾನು ತೊಗೊಳ್ತಾ ಇದ್ದೆ ಆದ್ದರಿಂದ ಇವತ್ತು